ಸಂದೀಪ ನಾಯಕರವರು ಬರೆದಿರುವ ಕತೆ ಕರೆ. ಓದುತ್ತಿರುವವರು ಪ್ರತಿಭಾ ನಿರಂಜನ್. ಬರುವ ಎಲ್ಲರನ್ನೂ ಒಳಗೆ ಬಿಟ್ಟುಕೊಳ್ಳುವ ಆಸ್ಪತ್ರೆಯ ಹೊರರೋಗಿಗಳ 13ನೇ ನಂಬರಿನ ಮೂಲೆಯ ಹಾಸಿಗೆಯಲ್ಲಿ ಮೋನಪ್ಪ ನಾಯಕ ದಿಂಬಿಗೆ ಒರಗಿಕೊಂಡಿದ್ದ. ಅವನು ಬೆಳಗ್ಗಿನಿಂದ ಹೆಂಡತಿ ಮಲಗಿಕೊಳ್ಳಲು ಹೇಳಿದರೂ ಕೇಳದೆ ತನ್ನ ಚಿಕ್ಕವ್ವೆಯ ಮಗ ದಯಾನಂದನಿಗೆ ಕಾಯುತ್ತಾ ಮಧ್ಯಾಹ್ನದವರೆಗೂ ಕಣ್ಣು ಮುಚ್ಚಿರಲಿಲ್ಲ. ಆಸ್ಪತ್ರೆಯಲ್ಲಿ ದೊಡ್ಡ ಗಂಟಲಿನ ಯಾರಾದರೂ ಮಾತನಾಡಿದರೆ ಅವನೇ ಬಂದನೇನೋ ಎಂದು ಮೋನಪ್ಪ ನಾಯಕನಿಗೆ ಭಾಸವಾಗುತ್ತಿತ್ತು. ಸರ್ಕಾರಿ ಆಸ್ಪತ್ರೆಯ ಆ ಬಣ್ಣಗೆಟ್ಟ ಕೋಣೆಯ ಮೂಲೆಯಲ್ಲಿ ಮಂಚದ ಮೇಲೆ ಮಲಗಿದ್ದ ಅವನಿಗೆ ಇಲ್ಲಿಯವರೆಗೂ ದಯಾನಂದನಿಗೆ ತಾನಿಲ್ಲಿ ಮಲಗಿರುವುದು ತಿಳಿದಿರಲಾರದು, ಗೊತ್ತಾದರೆ ಬರದೇ ಇರುವವನಲ್ಲ, ಏನೋ ಸುದ್ದಿ ತಿಳಿಯಲು ತಡವಾಗಿದೆ ಎನಿಸಿತ್ತು. ನರ್ಸ್ ಅವನ ಹಾಸಿಗೆಯನ್ನು ಸರಿ ಮಾಡಲು ಬಂದಾಗ, ನನ್ನನ್ನು ಕೇಳಿಕೊಂಡು ಯಾರಾದರೂ ಬಂದಿದ್ದರೆ ಕೇಳಿದ. ನಿನ್ನೆಯಿಂದ ಅವರನ್ನು ಹೀಗೆ ಕೇಳುತ್ತಿದ್ದ. ಕೇಳುವುದು ಬಹಳ ಸಲ ಆಗಿ ನರ್ಸ್ ಒಬ್ಬಳು ನಿನ್ನೆ ಸಿಟ್ಟು ಮಾಡಿಕೊಂಡಿದ್ದಳು. ಅವಳು ಬೇರೆಯವಳಿರಬೇಕು ಹೇಳಿದಳು. ಬಂದರೆ ನಿಮ್ಮಲ್ಲಿಗೆ ಕಳಿಸಿಕೊಡುತ್ತೇನೆ. ಮೋನಪ್ಪ ನಾಯಕನಿಗೆ ಹೆಚ್ಚು ಯೋಚಿಸಿದಂತೆಲ್ಲ ದಾವರವಾಗುತ್ತಿತ್ತು. ಸೂರ್ವೆಯ ಹಮ್ಮಣ್ಣ ತಾನು ಹೇಳಿದ ಬಾತ್ಮೆ ಹೇಳಿದನೋ ಇಲ್ಲವೋ, ಅವನು ಹೇಳದೇ ಇರುವವನಲ್ಲ. ತನ್ನನ್ನು ನೋಡಲೆಂದು ಅವನು ಇಲ್ಲಿಗೆ ಬಂದಾಗ ಪಾಪ ಗದ್ದೆ ನೆಡುವುದನ್ನು ಆಳುಗಳ ಕೈಯಲ್ಲಿ ಬಿಟ್ಟು ಸುರಿಯುವ ಮಳೆಯಲ್ಲಿ ಬಂದಿದ್ದ. ಹಮ್ಮಣ್ಣನ ಮುಖದ ಮೇಲಿಂದ ಮಳೆ ನೀರು ಬೆವರಿನಂತೆ ಇಳಿಯುತ್ತಿತ್ತು. ನೀನು ಯಾಕೆ ಬರಲು ಹೋದೆ ಎಂದರೆ, ಇದಕ್ಕಾಗಿ ತಾನು ಬರಲಿಲ್ಲ, ಗದ್ದೆ ಕೆಲಸಕ್ಕೆ ಆಳುಗಳು ಬೇಕಾಗಿದ್ದರು, ಅವರ ಸಲುವಾಗಿ ಬಂದೆ ಎಂದು ಹೇಳಿದ್ದ. ಅವನು ಸುಳ್ಳು ಹೇಳುತ್ತಿದ್ದಾನೆಂದು ಅವನು ಹೇಳುವಾಗ ಮೋನಪ್ಪನಿಗೆ ಗೊತ್ತಾಗುತ್ತಿತ್ತು. ಒಂದು ಸಲ ಗದ್ದೆಗೆ ಬಿತ್ತಲು ಹಮ್ಮಣ್ಣನಿಗೆ ಬೀಜ ಬರದಿದ್ದಾಗ ತಾನೇ ಹಳಗನ ಬೀಜ ಕೊಟ್ಟಿದ್ದೆ ಎಂಬುದನ್ನು ಮೋನಪ್ಪ ಕಣ್ಣು ಮುಚ್ಚುತ್ತಾ ನೆನೆಸಿಕೊಂಡ. ತುಂಡು ತುಂಡು ನಿದ್ರೆ ಮಾಡುತ್ತಾ ಅವ ಬಂದನೆ ಎನ್ನುತ್ತಾ ಎದ್ದು ದಿಂಬಿಗೆ ಚಾಚಿ ಕೂತುಕೊಳ್ಳುತ್ತಾ ಮೋನಪ್ಪ ಹೆಂಡತಿಯನ್ನು ಕೇಳಿದ. ಆಸ್ಪತ್ರೆಯೊಳಗೆ ಕತ್ತಲು ತುಂಬುತ್ತಿತ್ತು. ನೆಲ ಒರೆಸಿ ಹೋದುದರಿಂದ ಘಾಟು ವಾಸನೆ. ಈಗ ಗಂಜಿ ಕುಡಿದು ಮಲಗಿ, ನಾಳೆ ಅವನು ಬಂದರೂ ಬರಬಹುದು ಹೆಂಡತಿ ಅಂದಳು. ಅದಕ್ಕವನು ತನಗೆ ಗೊತ್ತಾಗಲೇ ಇಲ್ಲ, ಗಂಜಿ ತಗೊಂಡು ಯಾರು ಬಂದಿದ್ದರು ಕೇಳಿದ. ಗಂಡ ಮಾತನಾಡಲು ಶುರು ಮಾಡಿದರೆ ಮಾತನಾಡುತ್ತಲೇ ಇರುತ್ತಾನೆಂದು ಮಾತು ಬೆಳೆಸದೆ ದೊಡ್ಡ ಮಗಳು ಬಂದಿದ್ದಳೆಂದು ಹೇಳಿದಳು. ಬೆಳಗಿನಿಂದ ಹಾದಿ ಕಾದು ನಡುನಡುವೆ ಕನಸುಗಳು ಬಿದ್ದು ಅವನಿಗೆ ನಿದ್ದೆ ಆಗಿರಲಿಲ್ಲ. ತನ್ನ ಕಾಯಿಲೆಯಿಂದ ಸುಸ್ತಾಗಿದ್ದ ಮೋನಪ್ಪನಿಗೆ ಹೆಂಡತಿ ತೋಳು ಹಿಡಿದು ಮತ್ತೆ ತಲೆದಿಂಬಿಗೆ ಒರಗಿಸಿದಾಗ ತಲೆ ಸುತ್ತಿದಂತಾಗಿ ಮಲಗಿಬಿಡುವ ಅನಿಸುತ್ತಿತ್ತು. ಮಲಗಿದರೆ ಎದ್ದು ಕೂತುಕೊಳ್ಳುವ ಆಸೆ, ಏನು ಮಾಡಲೂ ಆಗುತ್ತಿರಲಿಲ್ಲ. ಆ ದಣಿವಿನಲ್ಲೇ ಹೆಂಡತಿ ಉಣಿಸಿದಷ್ಟನ್ನು ಉಂಡು ಔಷಧಿಗಳನ್ನು ನುಂಗಿ ಮಲಗಿದ. ಬಾಯಿಂದ ಇಳಿದ ಗಂಜಿಯು ನೀರು ಎಂಜಲು ಅಂಗಿಯ ಮೇಲೆ ಇಂಗಿದವು. ಅವನಿಗೆ ನಿದ್ರೆ ಹತ್ತುವುದರಿಂದ ರಾತ್ರಿ ಆಸ್ಪತ್ರೆಯಲ್ಲಿ ಮಲಗಲು ಬಂದ ಮಗ ಅವ್ವನ ಹತ್ತಿರ ಅಪ್ಪನ ಬಗ್ಗೆ ಕೇಳುತ್ತಿದ್ದ.
ಮೋನಪ್ಪನಿಗೆ ಮಗನ ಮಾತು ಕನಸಿನಲ್ಲಿ ಕೇಳಿದಂತಾಯಿತು. ಸರಸಿ ತನ್ನ ನಸೀಬನ್ನು ಹಳೆಯುತ್ತಾ ಯಾವುದನ್ನು ಸರಿಯಾಗಿಡದ ಆಸ್ಪತ್ರೆಯವರನ್ನು ಬೈಯುತ್ತಾ ಗಂಡ ಉಂಡ ತಾಟು ಲೋಟಗಳನ್ನು ಚೀಲದಲ್ಲಿ ತುಂಬುತ್ತಿದ್ದಳು. ಅವನ್ನೆಲ್ಲ ಮನೆಯಲ್ಲೇ ತೊಳೆಯುವುದು ಅವಳ ಉದ್ದೇಶ. ಗಲೀಜು ಗಲೀಜಾಗಿರುವ ಆಸ್ಪತ್ರೆಗೆ ಹೋದರೆ ಅವಳಿಗೆ ಹೀಕರಿಕೆ ಬಂದಂತಾಗುತ್ತಿತ್ತು. ಮಗನಿಗೆ ಅಪ್ಪ ರಾತ್ರಿ ಎದ್ದರೆ ಕೊಡಬೇಕಾದ್ದನ್ನು ತೋರಿಸಿ ಅಲ್ಲೇ ಇರಲು ಹುಷಾರಾಗಿರಲು ಹೇಳಿ ಹೊರಗೆ ತುಸು ಬೆಳಕಿರುವುದರಿಂದ ಮನೆಗೆ ನಡೆದಳು. ಕವಿದ ಮೋಡಗಳು ಹಗಲನ್ನು ಸಣ್ಣದಾಗಿ ಮಾಡಿದ್ದವು. ಮೋನಪ್ಪ ಕಣ್ಣು ಬಿಟ್ಟಾಗ ನಸುಕಿನಲ್ಲಿ ಹೊರ ಜಗತ್ತು ಪೂರ್ತಿ ತೊಳೆದಂತಿತ್ತು. ರಾತ್ರಿ ಆಸ್ಪತ್ರೆಯ ಗಾಯಗಳನ್ನೆಲ್ಲ ತೊಳೆಯುವಂತೆ ಬಿದ್ದ ಮಳೆ ಹೊಳುವಾಗಿತ್ತು. ನೆನ್ನೆಯ ಔಷಧಿಯ ಅಮಲಿನಲ್ಲಿ ಕಣ್ಣು ಬಿಟ್ಟ ಮೋನಪ್ಪನಿಗೆ ತಾನು ಎಲ್ಲಿ ಮಲಗಿದ್ದೇನೆಂದು ಮೊದಮೊದಲು ಗೊತ್ತಾಗಲಿಲ್ಲ. ಬಾಯಿ ಒಣಗಿ ಆಸರ ಆದಂತೆನಿಸಿ ಮಲಗಿದಿಂದಲೇ ತಮ್ಮ ಎಂದು ಮಗನನ್ನು ಕರೆದ. ನರ್ಸ್ ಕೂಡ ದೂರದ ಹಾಸಿಗೆಯಲ್ಲಿದ್ದ ರೋಗಿಯ ಉಪಚಾರ ನಡೆಸಿದ್ದಳು. ಗದ್ದೆಯಲ್ಲಿ ಕೆಲಸ ಮಾಡಿ ದಣಿದ ಮಗ ಹಾಸಿಗೆಯ ಕೆಳಗೆ ಮಲಗಿದ್ದ. ಅಪ್ಪನ ಕರೆಗೆ ಅವನು ಏಳುವಂತಿರಲಿಲ್ಲ. ಕೊನೆಯ ಹಾಸಿಗೆಯಲ್ಲಿದ್ದ ನರ್ಸ್ ಇವನು ಕರೆಯುತ್ತಿರುವುದನ್ನು ಕೇಳಿ ನೀರು ಕುಡಿಸಿ ಕೆಳಗೆ ಮಲಗಿದ್ದವನನ್ನು ಎಬ್ಬಿಸಿದಳು. ಮೋನಪ್ಪನಿಗೆ ಹಾಸಿಗೆಯಲ್ಲಿ ಹೊರಳಲು ಆಗುತ್ತಿರಲಿಲ್ಲ. ಮಗನ ಸಹಾಯದಿಂದ ಎದ್ದು ಕೂತ ಮೋನಪ್ಪ ನೆಲಕ್ಕೆ ಹಾಸಿದ ಚಾದರ ಮಡಚುತ್ತ ಮಗ, ಅವ್ವಿಯನ್ನು ಮನೆಗೆ ಹೋಗಿ ಕಳಿಸುತ್ತೇನೆ, ಮತ್ತೆ ನಿನಗೆ ಏನಾದರೂ ಬೇಕೇ ಎಂದರೆ ಮೋನಪ್ಪನಿಗೆ ಏನು ಬೇಕೆನ್ನುವುದು ಗೊತ್ತಾಗದಂತಾಗಿತ್ತು. ನಿಲ್ಲು, ನಿನ್ನ ಅವ್ವಿ ಬಂದ ಮೇಲೆಯೇ ನೀನು ಹೋಗು ಎಂದು ಹೇಳಲು ಅವನಿಗೆ ಆಗಲಿಲ್ಲ. ಸೂರ್ವೆಗೆ ನಿನ್ನ ದಯಾನಂದ ಚಿಕ್ಕಪ್ಪನಿಗೆ ಒಂದು ಸುದ್ದಿ ಮುಟ್ಟಿಸು ಒಂದು ಅವನು ಹೇಳಬೇಕೆನ್ನುವಷ್ಟರಲ್ಲಿ ಮಗ ಮನೆಗೆ ಹೋಗ್ತೆ ಎನ್ನುತ್ತಾ ಬಾಗಿಲನ್ನು ದಾಟಿದ. ಸರಸಿ ಗಂಡನಿಗೆಂದು ಚಹಾ ಮತ್ತು ಗಂಜಿಯನ್ನು ತಗೊಂಡು ಆಸ್ಪತ್ರೆಗೆ ಬರುವಷ್ಟರಲ್ಲಿ ಮೋನಪ್ಪನಿಗೆ ನಾಲ್ಕೈದು ಸಲ ನೀರಿನಂತಹ ವಾಂತಿಯಾಗಿ ನಿತ್ರಾಣನಾಗಿದ್ದ. ಅವನ ಹತ್ತಿರ ಯಾರೂ ಇರದಿದ್ದನ್ನು ಕಂಡು ವೈದ್ಯರು ಸರಸಿಯನ್ನು ನೋಡಿ, ನೀವೆಲ್ಲ ಎಂಥ ಬೇಜವಾಬ್ದಾರಿ ಜನ ಎಂದು ಜೋರು ಮಾಡಿದರು. ಸರಸಿ ಏನೂ ಗೊತ್ತಾಗದೆ ಅವರ ಮುಖ ನೋಡಿದಳು. ಆಮೇಲೆ ಪಕ್ಕದ ಹಾಸಿಗೆ ರೋಗಿಗಳು ಅವರ ಸಂಬಂಧಿಕರು ವಿಷಯ ತಿಳಿಸಿದ್ದಲ್ಲದೆ ಅವರಿಗೆ ಇಷ್ಟು ದೊಡ್ಡ ಕಾಯಿಲೆ ಆಗಿರುವಾಗ ಯಾರಾದರೊಬ್ಬರು ಇಲ್ಲೇ ಹತ್ತಿರದಲ್ಲಿ ಇರಬೇಕಿತ್ತು ಎಂದರು. ಸರಸಿ ಮಗನಿಗೆ ತಾನು ಬರುವವರೆಗೆ ಆಸ್ಪತ್ರೆಯಿಂದ ಕದಲಬೇಡ ಎಂದಿದ್ದಳು. ಏನಾದರೂ ಆದರೆ ಏನು ಕೊಡಬೇಕೆನ್ನುವುದನ್ನು ಮಗನಿಗೆ ತಿಳಿಸಿ ಹೇಳಿದ್ದಳು. ಅವ ನೋಡಿದರೆ ಬೇರೆ ಊರಿಗೆ ಹೋದ. ಯಾರೂ ಇಲ್ಲದ ಮನೆಯಲ್ಲಿ ರಾತ್ರಿ ಮನೆ ಕಾಯುವುದಕ್ಕೆ ಮಲಗಲು ಹೇಳಿದ ಆಳಿನಂತೆ ಮಲಗೆದ್ದು ತನ್ನ ಕೆಲಸ ಮುಗಿಯಿತೆಂಬಂತೆ ನಡೆದಿದ್ದ. ಈಗಿನ ಮಕ್ಕಳೇ ಇಷ್ಟು, ಯಾವುದರಲ್ಲೂ ಹಿಡಿತವಿಲ್ಲ. ದಾರಿಯಲ್ಲೂ ಅವನು ತಾಯಿಗೆ ಸಿಕ್ಕಿರಲಿಲ್ಲ. ತಾನೇ ರಾತ್ರಿಯೆಲ್ಲ ಇರಬೇಕಿತ್ತೆಂದು ಸರಸಿ ಅಂದುಕೊಂಡರೂ ಅದು ಆಗುವಂತಿರಲಿಲ್ಲ. ಅವಳು ಇಲ್ಲದೆ ಮನೆಯಲ್ಲಿ ಏನೂ ನಡೆಯದು. ಗದ್ದೆಯ ಕೆಲಸ ಶುರು ಮಾಡಿದ್ದರಿಂದ ಕೆಲಸ ಮಾಡಲು ಬಂದ ಆಳುಗಳಿಗೆಲ್ಲ ಬೆಲ್ಲ ನೀರು ಕೊಡುವುದರಿಂದ ಹಿಡಿದು ಕೊಟ್ಟಿಗೆ ಕೆಲಸದವರೆಗೆ ಅವಳೇ ಮಾಡಬೇಕಾಗುತ್ತಿತ್ತು. ಔಷಧಿಯನ್ನು ಕೊಟ್ಟಿದ್ದರಿಂದ ಮೋನಪ್ಪ ನಿದ್ದೆ ಹೋಗಿದ್ದ.
ಸರಸಿ ಇವತ್ತು ಏನಾದರಾಗಲಿ ಇಲ್ಲಿ ಇವತ್ತು ತಾನೇ ಇರುವುದೆಂದುಕೊಂಡು ತಂದ ಚಹಾವನ್ನು ಅಲ್ಲೇ ಇಟ್ಟು ಗಂಡನ ಕಾಲಿನ ಹತ್ತಿರ ಹಾಸಿಗೆಯ ಮೇಲೆ ಕೂತಳು. ಊರಿನ ಪಟೇಲನಾಗಿದ್ದ ಗಾವಂಕರ ಮನೆಯ ಮೋನಪ್ಪನನ್ನು ನೋಡಲೆಂದು ಅಂಕೋಲೆಗೆ ಮೀನು ತಗೊಂಡು ಹೋಗಲು ಬಂದವರು, ಬೇರೇನೋ ಕೆಲಸದ ಮೇಲೆ ಬಂದವರು ದಾರಿಯ ಮೇಲೆ ಸಿಗುವ ಆಸ್ಪತ್ರೆಗೆ ಬಂದು ಹೋಗುತ್ತಿದ್ದರು. ಅವನನ್ನು ನೋಡಲೆಂದು ಬಂದವರು ಸಂಜೆಗೆ ಎಲ್ಲಾ ಕೆಲಸ ಮುಗಿದ ಮೇಲೆ ಬರುತ್ತಿದ್ದರು. ಬಂದ ಹೆಂಗಸರು ಮೂಗಲ್ಲಿ ಸೊರಗುಡುತ್ತಾ ಅತ್ತರೆ ಸರಸಿಗೆ ಕಿರಿಕಿರಿಯಾದಂತೆನಿಸಿ ಆಸ್ಪತ್ರೆಯಿಂದ ಹೊರಗೆ ಅವರನ್ನು ಕರೆದುಕೊಂಡು ಹೋಗುತ್ತಿದ್ದಳು. ಅವರು ಅತ್ತಾಗಲೆಲ್ಲ ಮೋನಪ್ಪನಿಗೆ ಮತ್ತೆ ತನ್ನದು ಬಹಳ ದಿವಸವಿಲ್ಲ ಅನಿಸುತ್ತಿತ್ತು. ಈಗ ಬಂದವರೊಡನೆ ಮಾತನಾಡದೆ ನಿದ್ರೆ ಮಾಡಲು ಪ್ರಯತ್ನಿಸುತ್ತಿದ್ದ. ನಿದ್ದೆ ಬರದಿದ್ದರೂ ಎಲ್ಲರೂ ತನ್ನನ್ನು ನೋಡಲು ಬಂದರೂ ತನ್ನ ಚಿಕ್ಕವ್ವಿಯ ಮಗ, ತನ್ನ ತಮ್ಮನೇ ತನ್ನನ್ನು ನೋಡಲು ಬರಲಿಲ್ಲವಲ್ಲ, ಮತ್ತೆ ಯಾರು ಬಂದರೇನು? ದಯಾನಂದನಿಗೆ ತಾನು ಇಲ್ಲಿರುವ ಬಗ್ಗೆ ಸುದ್ದಿ ತಿಳಿಸಲು ಸರಿಯಾದ ಜನರನ್ನು ಮೋನಪ್ಪ ಮಲಗಿದ್ದಲ್ಲೇ ಹುಡುಕುತ್ತಿದ್ದ. ಔಷಧದಿಂದಾಗಿ ಅಲ್ಲೇ ಸುಧಾರಿಸಿಕೊಂಡಿದ್ದ ಮೋನಪ್ಪನ ಕಣ್ಣು ಬಾಗಿಲ ಕಡೆಗೇ ಇರುತ್ತಿದ್ದವು. ಅಣ್ಣನ ಸುದ್ದಿ ಗೊತ್ತಾದರೂ ಗೊತ್ತಾಗದವನಂತಿದ್ದ ದಯಾನಂದನಿಗೆ ಮತ್ತೆ ಸುದ್ದಿ ಮುಟ್ಟಿಸಲು ಸರಿಯಾದ ಜನ ಮೋನಪ್ಪನಿಗೆ ಸಿಗಲಿಲ್ಲ. ಸಿಕ್ಕರೂ ಎಲ್ಲರ ಎದುರಿಗೆ ತಮ್ಮ ಇನ್ನೂ ಬರಲಿಲ್ಲ, ಅವನಿಗೊಮ್ಮೆ ಬಂದು ಹೋಗಲು ಹೇಳಿ ಎನ್ನುವಂತಿರಲಿಲ್ಲ. ಅವನು ಆಸ್ಪತ್ರೆಗೆ ಬಂದು ಬಿದ್ದೇ ಬಹಳ ದಿವಸಗಳಾಗಿದ್ದವು. ಇಷ್ಟು ದಿವಸವಾದರೂ ಅವನು ಬರಲಿಲ್ಲ ಎಂದರೆ ಮಾತನಾಡಿಕೊಳ್ಳಲು ಜನರಿಗೆ ಒಂದು ವಿಷಯ ಸಿಕ್ಕುತ್ತಿತ್ತು. ಸೂರ್ವೆಯ ಕಡೆಯವರು ಬಂದರೆ ಬಹಳಷ್ಟು ಸಲ ಅವನು ಮಲಗಿರುತ್ತಿದ್ದ. ಹೆಂಡತಿಯ ಕಿವಿಗೆ ಬೀಳದಂತೆ ಅವನು ಬಂದವರೊಡನೆ ಹೇಳಬೇಕಾಗಿತ್ತು. ಮನುಷ್ಯ ಜನ್ಮದವನಾದರೆ ಇಷ್ಟು ಹೊತ್ತಿಗೆ ಬರುತ್ತಿದ್ದ, ತಾವೇ ಹೇಳಿ ಕರೆಸಿ ಅವನನ್ನು ಕರೆಸಿಕೊಳ್ಳಬೇಕಾಗಿಲ್ಲ ಎಂದು ಎರಡು ಸಲ ಅವಳು ದಯಾನಂದನಿಗೆ ಬೈದಿದ್ದಳು. ಹೆಂಡತಿ ಹೇಳಿದ್ದು ಸರಿ ಅನಿಸಿದರೂ ಅವನೊಂದಿಗೆ ಮಾತನಾಡಬೇಕಾದ ಸಂಗತಿಯೊಂದಿತ್ತು. ಈ ತನಕ ಅದನ್ನು ಯಾರ ಮುಂದೆಯೂ ಅವನು ಹೇಳಿರಲಿಲ್ಲ. ಕೊನೆಗೆ ಹೆಂಡತಿಗೂ ಅದನ್ನು ಹೇಳಿರಲಿಲ್ಲ. ದೇಹದ ನೋವು, ಮನಸ್ಸಿನ ನೋವು ಮೋನಪ್ಪನನ್ನು ಹಣ್ಣು ಮಾಡಿದ್ದವು. ಆಗಷ್ಟೇ ತುಳಸಿ ಹಬ್ಬ ಮುಗಿದು ಶೇಂಗಾ ಗದ್ದೆಯ ಕೆಲಸ ಊರಲ್ಲಿ ಜೋರಾಗಿ ನಡೆದಿತ್ತು. ಸಣ್ಣಗೆ ಚಳಿ ಶುರುವಾಗಿ ನಸುಕಿನಲ್ಲಿ ಹನಿ ಬೀಳುತ್ತಿತ್ತು. ಗದ್ದೆ ಕೆಲಸ ಶುರು ಮಾಡಿದ್ದ. ಅಣ್ಣನನ್ನು ಹುಡುಕಿಕೊಂಡು ದಯಾನಂದ ಸಾಗು ಮಾಡುತ್ತಿದ್ದ ಗದ್ದೆಗೆ ಬಂದಿದ್ದ. ಬಂದವನು ತನ್ನ ಮಗಳು ಗಂಗೆಯ ಮದುವೆ ಮಾಡಬೇಕೆಂದಿದ್ದೇನೆ ಅಂದ. ಅದಕ್ಕೆ ಮೋನಪ್ಪ, ಲಾಯಕ್ಕಾಯ್ತು, ಗಂಡೇನಾದ್ರೂ ನೋಡಿದ್ದೇನೋ ಅನ್ನುತ್ತಿರುವಂತೆ ದಯಾನಂದ ಆಗಲೇ ನೋಡಿಕೊಂಡು ಬಂದಿದ್ದ ಗಂಡಿನ ಬಣ್ಣನೆ ಶುರು ಮಾಡಿದ. ಮುಂಬೈಯಲ್ಲಿ ದೊಡ್ಡ ನೌಕರಿಯಲ್ಲಿರುವ ಗೊನ್ನಳ್ಳಿಯ ಹುಡುಗನ ಬಗ್ಗೆ ತನಗೆ ಗೊತ್ತಿದ್ದನ್ನು ತನ್ನ ಕಲ್ಪನೆಯನ್ನು ಕೂಡಿಸಿ ಹೇಳಿದ. ಎಲ್ಲ ಮೊದಲೇ ತಯಾರು ಮಾಡಿಕೊಂಡು ನಿಕ್ಕಿ ಮಾಡಿಕೊಂಡು ಬಂದಂತಿರುವ ಈ ಸಂಬಂಧ ಸ್ವಲ್ಪ ಜೋರಾಗಿದೆ ಎಂದು ಮೋನಪ್ಪನಿಗೆ ಅನಿಸಿ, ಅಲ್ವೋ ದಯಾ, ಹುಡುಗ ಸ್ವಲ್ಪ ಮಳ್ಳನೆಂದು ಕೇಳಿದ್ದೆ, ಯಾರಿಗಾದ್ರೂ ಅವನ ಬಗ್ಗೆ ನೀನು ಕೇಳಬೇಕಿತ್ತು. ದಯಾನಂದ ಅಣ್ಣನನ್ನು ತಿದ್ದಿದ. ಇಲ್ಲ ಇಲ್ಲ, ಬಾಲ್ ಕಲ್ತವರಿಗೆ ಓದಿದವರಿಗೆ ಜನ ಹೇಳುವುದು ಹಾಗೆಯೇ. ಅವನಿಗೆ ತನ್ನ ಅಳಿಯನಾಗುವವನು ಮಳ್ಳನೆಂದು ಹೇಳಿದ್ದು ಸಮ ಬಂದಿರಲಿಲ್ಲ. ಇದು ಬೆಲ್ಲ ತಿಂಬುವ ಮೊಳ್ಳ ಮೋನಪ್ಪ ಅಂದುಕೊಂಡ. ಆದರೂ ಹುಡುಗನ ಬಗ್ಗೆ ಅಲ್ಲಿ ಇಲ್ಲಿ ಕೇಳಿ ಮಗಳನ್ನು ಕೊಡು ಎಂದು ಮತ್ತೊಂದು ಸಲ ತಮ್ಮನಿಗೆ ಸೂಚಿಸಿದ. ದಯಾನಂದ, ಅದರ ಬಗ್ಗೆ ನೀನು ಕಾಳಜಿ ಮಾಡುವುದು ಬೇಡ, ನಾನೆಲ್ಲ ವಿಚಾರ ಮಾಡಿ ಆಗಿದೆ. ಈಗ ನೀನು ಉಪಕಾರ ಮಾಡುವ ಹಾಗಿದ್ದರೆ ಮದುವೆಗೆಂದು 5,000 ರೂಪಾಯಿಗಳನ್ನು ಕೊಡು ಎನ್ನುತ್ತಾ ಪುರುಸೊತ್ತು ಇಲ್ಲದವನಂತೆ ಅಣ್ಣನಿಂದ ಆ ದಿವಸವೇ ದುಡ್ಡನ್ನು ತಗೊಂಡು ಹೋಗಿದ್ದ. ದಯಾನಂದನ ಹಿರಿಯ ಮಗಳು ಗಂಗೆ ಬೇರೆಯವಳಲ್ಲ, ತನ್ನ ಮಗಳಂತೆಯೇ. ಯಾವಾಗಲಾದರೂ ತಾನು ಸೂರ್ವೆಗೆ ಹೋದಾಗಲೆಲ್ಲ ದೊಡ್ಡಪ್ಪ ಎಂದು ತನ್ನನ್ನು ಕರೆಯುವುದೇ ಒಂದು ಚಂದ. ಮದುವೆಗಿಂತ ಮೊದಲು ಅವಳನ್ನು ಇಲ್ಲಿಗೆ 4 ದಿವಸದ ಮಟ್ಟಿಗೆ ಕಳಿಸಿಕೊಡಲು ದಯಾನಂದನಿಗೆ ಹೇಳಬೇಕಾಗಿತ್ತೆಂದು ಮೋನಪ್ಪ ಆಮೇಲೆ ನೆನಪು ಮಾಡಿಕೊಂಡ. ಮದುವೆಯಾದ ಮೇಲೆ ಬಂದು ಗಂಗೆಗೆ ಇಲ್ಲಿ ಉಳಿಸಿಕೊಳ್ಳಲು ಆಗುತ್ತದೆಯೋ ಇಲ್ಲವೋ ಮತ್ತೊಂದು ಸಲ ಸಿಕ್ಕಾಗ ಹೇಳಬೇಕೆಂದುಕೊಂಡ. ಸಂಕ್ರಾಂತಿಯ ಪಾಡ್ಯಕ್ಕೆ ಕಲಘಟ್ಟಕ್ಕೆ ಹೋಗಿ ಎತ್ತಿನ ಜೋಡಿಗಳನ್ನು ತರಲು ಇಟ್ಟುಕೊಂಡಿದ್ದ ದುಡ್ಡನ್ನೇ ಮೋನಪ್ಪ ತಮ್ಮನ ಮಗಳ ಮದುವೆಗೆಂದು ತೆಗೆದುಕೊಟ್ಟಿದ್ದ. ಆ ದುಡ್ಡು ಗಂಗೆಯ ಬದುಕಿನಲ್ಲಿ ಒದಗಿ ಬರಲಿಲ್ಲ. ಮದುವೆಯಾದ ಗಂಗೆಯ ಜೀವನ ಒಂದು ನೆಲೆಗೆ ಹತ್ತದೆ ಮದುವೆಯಾದ ನಂತರ ಅವಳ ಗಂಡನಿಗೆ ಮಳ್ಳ ಬಿಡುವ ಬದಲು ಹೆಚ್ಚಾಗಿ ಮದುವೆಯಾದ 4-6 ತಿಂಗಳಲ್ಲೇ ಸತ್ತು ಹೋದ. ಎಲ್ಲರೂ ಹೀಗಾದ ಗಂಗೆಯ ಬದುಕಿನ ಬಗ್ಗೆ ಬೇಸರಗೊಂಡಿದ್ದರು. ಮೋನಪ್ಪನಿಗೆ ತನ್ನ ಅಳಿಯನೇ ಒಬ್ಬ ಸತ್ತು ಹೋದಂತಾಗಿತ್ತು. ತಾನು ಹುಡುಗನ ಬಗ್ಗೆ ಆಚೀಚಿನ ಜನರೊಡನೆ ಕೇಳಿ ಮಾಡಿ ಮದುವೆ ಮಾಡಲು ಹೇಳಿದರೂ ಅವ ಹುಂಬಗುತ್ತಿಗೆಯಲ್ಲಿ ಮಗಳನ್ನು ಬಾವಿಗೆ ದೂಡಿದ. ಒಂದು ಮನೆಯನ್ನು ದಡಕ್ಕೆ ಹತ್ತಿಸುವ ಛಾತಿ ಇದ್ದ ಗಂಗೆ ತನಗೆ ಹೀಗಾಯ್ತಲ್ಲ ಎಂದು ಒಂದು ಸಲವೂ ಯಾರೊಡನೆಯೂ ಬಾಯಿ ಬಿಟ್ಟಿರಲಿಲ್ಲ. ಅವಳ ಚುರುಕುತನ, ಕೆಲಸದ ಚಂದ, ಮಾತುಗಳನ್ನು ಅವಳ ವಯಸ್ಸಿನ ಹೆಣ್ಣು ಮಕ್ಕಳು ನೋಡಿ ಕಲಿಯುವಂತಿದ್ದವು. ಅಂಥ ಚುರುಕುತನ ಇದ್ದುದರಿಂದಲೇ ಗಂಡ ಸತ್ತು ಊರಿಗೆ ಬಂದ ಮೇಲೆ ಕಲಿತು ಊರಲ್ಲೇ ಮಾಸ್ತರಿಕೆ ಮಾಡಿದಳು. ಅವಳು ತನ್ನ ಕಾಲ ಮೇಲೆ ನಿಂತಿದ್ದನ್ನು ಮೋನಪ್ಪ ನಾಲ್ಕಾರು ಜನರಲ್ಲಿ ಆ ಬಗ್ಗೆ ಹೇಳಿಕೊಂಡಿದ್ದ ಅಭಿಮಾನದಿಂದಲೇ. ಇದೆಲ್ಲ ಆಗಿ 4-6 ವರ್ಷಗಳೇ ಆದವು. ಈ ನಡುವೆ ಮೋನಪ್ಪನೂ ಕೇಳಿರಲಿಲ್ಲ. ಮೊದಮೊದಲು ಹಾಳಾದ ಮಗಳ ಬದುಕಿನ ಬೇಜಾರಿನಿಂದಾಗಿಯೇ ದುಡ್ಡನ್ನು ಕೊಡಲಿಲ್ಲ ಅಂದುಕೊಂಡರೂ ಮೋನಪ್ಪ ಅವನು ಅನುಕೂಲವಾದಾಗ ಕೊಡುತ್ತಾನೆಂದುಕೊಂಡ. ಅವನು ಮೊದಲಿನಿಂದಲೂ ಹಾಗೆಯೇ ತಕ್ಕೊಂಡ ಏನನ್ನಾದರೂ ತಿರುಗಿ ಕೊಡುವ ಕಸುಬಿನವನಲ್ಲ. ದುಡ್ಡಿನ ಅಗತ್ಯದ ಬಗ್ಗೆ ಮೋನಪ್ಪ ಮಾತಿನ ನಡುವೆ ದಯಾನಂದನಿಗೆ ಸೂಚನೆಗಳನ್ನು ಆಗಾಗ ಕೊಡುತ್ತಿದ್ದ. ಯಾವಾಗ ನೋಡಿದರೂ ದುಡ್ಡಿನ ಮಾತು ಅವನಿಂದ ಬರುತ್ತಿರಲಿಲ್ಲ. ಆ ದುಡ್ಡಿನಲ್ಲಿ ಒಂದು ಜೋಡಿ ಕಲಗಟ್ಟಿಗೆಯ ಎತ್ತುಗಳನ್ನು ಆವಾಗ ತಕ್ಕೊಳ್ಳಬೇಕೆಂಬುದು ಹಾಗೆಯೇ ಉಳಿಯಿತು. 5-6 ಮಳೆಗಾಲ ಕಳೆದರೂ ಗದ್ದೆ ಕೆಲಸ ಮುಗಿಸಿದ್ದು ಮನೆಯಲ್ಲೇ ಹುಟ್ಟಿ ಬೆಳೆದ ಸಣ್ಣ ಹೋರಿಗಳಿಂದ, ಹೊಸಗದ್ದೆ ಮಾಬ್ಲುವಿನ ಕೋಣುಗಳಿಂದ. ಹೋದ ವರ್ಷ ಕಲ್ಲಗಣಿ ಹೊಂಡದಲ್ಲಿ ಬಿದ್ದ ಒಂದು ಹೋರಿ ಸತ್ತು ಕೆಲಸಕ್ಕೆ ಅಡಚಣೆಯಾದರೂ ಮೋನಪ್ಪ ಅವನಿಂದ ದುಡ್ಡು ಕೇಳಿರಲಿಲ್ಲ. ಅದೇ ವರ್ಷ ದಯಾನಂದನ ಮಗನೊಬ್ಬ ಮೈಸೂರಿನಲ್ಲಿ ಕಲಿಯುತ್ತಿದ್ದಾನೆಂದು ಸುಮ್ಮನಾಗಬೇಕಾಯಿತು. ಆದರೆ ಈಗ ಆಸ್ಪತ್ರೆಗೆ ಕಟ್ಟಬೇಕೆಂದಿರುವ ದುಡ್ಡಿನ ಅಡಚಣೆ, ಈ ಶೀಕಿಗೆ ಎಲ್ಲ ನಮೂನೆಯ ಎಂಥದೋ ಗಾವಂಟಿ ಮದ್ದು ಮಾಡಿಯೇ ಇದ್ದ ದುಡ್ಡೆಲ್ಲ ಖರ್ಚಾಗಿ ಹೋಯಿತು. ದುಡ್ಡು ಕಟ್ಟಬೇಕೆಂದರೆ ಹೋದ ಸಲದ 10 ಕಂಡುಗ ಭತ್ತದಲ್ಲಿ ಅರ್ಧವನ್ನಾದರೂ ಮಾರಲೇಬೇಕು. ಇಲ್ಲದಿದ್ದರೆ ಹೆಂಡತಿಯ ಚಿನ್ನ ಮಾರಬೇಕು. ಇದೆಂಥ ರೋಗವೆಂದು ತನಗೆ ಹೋಗಲಿ ಮದ್ದು ಕೊಡುವ ಡಾಕ್ಟರ್ಗೂ ಗೊತ್ತಾಗುತ್ತಿಲ್ಲ.
ನಾಳೆಯಾದರೂ ಅವನಿಗೆ ಸರಿಯಾದ ಜನರಿಂದ ಹೇಳಿ ಕಳಿಸಬೇಕು. ಬರಬಾರದು ಎಂದೇ ಅವನೇ ಬರುತ್ತಿಲ್ಲ. ಆಸ್ಪತ್ರೆಯ ದುಡ್ಡನ್ನಾದರೂ ಕಟ್ಟಿದರೆ, ಬರೆದುಕೊಟ್ಟ ಔಷಧವನ್ನಾದರೂ ತೆಗೆದುಕೊಂಡರೆ ತಾನು ಉಳಿಯಬಹುದೇನೋ. ತಾನು ಸತ್ತರೆ ಮಕ್ಕಳಿಗಾದರೂ ಆ ದುಡ್ಡು ಮುಟ್ಟುತ್ತದೆಯೋ ಇಲ್ಲವೋ. ಆಸ್ಪತ್ರೆಯ ನಿಶಬ್ದವನ್ನು ಕಿವಿಯಲ್ಲಿ ತುಂಬಿಕೊಳ್ಳುತ್ತಾ ಮೋನಪ್ಪ ನಿದ್ದೆ ಹೋದ. ಮಧ್ಯಾಹ್ನ ಮಗ ಕೊಟ್ಟು ಹೋದ ಗಂಜಿ ತಾಸಾದರೂ ಬಿಸಿಯಾಗಿಯೇ ಇತ್ತು. ಅದನ್ನು ಹೆಂಡತಿ ಉಣಿಸಿ ಹೋದ ಮೇಲೆ ಸ್ವಲ್ಪ ಒರಗಿಕೊಳ್ಳುವ ಅಂದುಕೊಳ್ಳುತ್ತಾ ಸ್ವಲ್ಪ ಹೊರಳಿದರೆ ಮೋನಪ್ಪನಿಗೆ ದೇಹ ಭಾರವೆನಿಸಿತು. ನೋವಿನ ಮಿಂಚೊಂದು ಕಾಲಿನಿಂದ ಬೆನ್ನಿನ ಹುರಿಯ ಗುಂಟ ಹಾದು ಹೋಯಿತು. ಅಸಹಾಯಕನಾಗಿ ಅತ್ತಿತ್ತ ನೋಡಿದ. ಆಚೀಚೆ ಇರುವವರಿಗೆ ಅವನ ಸ್ಥಿತಿ ತಿಳಿಯುವಂತೆ ಇರಲಿಲ್ಲ. ನೋಡಿದವರಿಗೆ ಅವನು ಸುಮ್ಮನೆ ಮಲಗಿದಂತಿತ್ತು. ನಿನ್ನೆಯಿಂದ ಜೀವ ಸೋಲುತ್ತಿದೆ ಅನಿಸಿತು ಅವನಿಗೆ. ಈಗ ಹೇಗಿದ್ದಾನೆ ಕೇಳುತ್ತಾ ತನ್ನ ಹೆಂಡತಿಯೊಂದಿಗೆ ಒಳಬಂದ ಜಾನಕಿ ಅವನ ಹಾಸಿಗೆ ಹತ್ತಿರ ಬರುತ್ತಿದ್ದಂತೆ ನಿಶ್ಚಲವಾಗಿ ಕಂಡಳು. ಅವನಿಗೆ ನಂಬಲು ಆಗದಿದ್ದರೂ ಅದೇ ಸೂರ್ವೆಯ ಜಾನಕಿ ಬಂದಿದ್ದಳು. ಅವನ ಮಂಚದ ಮೇಲೆಯೇ ಬಂದು ಕೂತ ಜಾನಕಿ ಪಟಪಟನೆ ಮಾತನಾಡಲು ಶುರು ಮಾಡಿದಳು. ಬೆಳಿಗ್ಗೆ ಅವಳ ಮಗನಿಂದ ಈ ವಿಷಯ ಗೊತ್ತಾಯಿತಂತೆ. ಎರಡು ತುತ್ತು ನುಂಗಿದವಳೇ ಮಂಜುಗುಣಿಯ ಬಸ್ಸು ಹತ್ತಿ ಬಂದಿದ್ದಳು. ಇಲ್ಲಿ ಹುಷಾರಾಗದಿದ್ದರೆ ಕಾರವಾರದ ಆಸ್ಪತ್ರೆಗಾದರೂ ತೋರಿಸಿ ಅಂದಿದ್ದಕ್ಕೆ ಸರಸಿ ನೋಡುವ ನೋಡುವ ಅನ್ನುತ್ತಾ ಆ ಮಾತು ಮರೆಸುವ ಗಂಡನಿಗೆ ಕುಡಿಸಲು ಔಷಧಿ ಬಾಟಲಿಯ ತೆಗೆಯುತ್ತಾ ಬೇರೆ ಮಾತು ತೆಗೆದಳು. ಔಷಧಿ ಕುಡಿಯಲು ಅವನಿಗೆ ಏಳಲು ಆಗದೆ ಅವರಿಬ್ಬರು ಅವನ ರೆಟ್ಟೆ ಹಿಡಿದು ಕುಳ್ಳಿರಿಸಿದರು. ಜಾನಕಿ ಬಂದದ್ದು ಅವನಿಗೆ ನಂಬುವ ಸಂಗತಿ ಆಗಿರಲಿಲ್ಲ. ಆದರೆ ಅದು ಕಾಣುವ ಒಳಗಿನ ಮತ್ತು ಹೊರಗಿನ ಅರಿವಿನ ನಿಜವಾಗಿತ್ತು. ಆವಾಗ ತಾನು ಮದುವೆಯಾಗುವ ಮೊದಲು ಜಾನಕಿ ಹೀಗೆ ಮಾತನಾಡುತ್ತಿರಲಿಲ್ಲ. ಆಗಿನ ಜಾನಕಿಯನ್ನು ನೆನೆಸಿಕೊಳ್ಳುವುದು ಮೋನಪ್ಪನಿಗೆ ಹಿತವಾಗ ಹತ್ತಿತು. ರೆಟ್ಟೆ ಹಿಡಿದಾಗ ಅವಳ ಚೈತನ್ಯ ತನ್ನ ದೇಹಕ್ಕೂ ಹರಿದು ಬಂದಂತೆನಿಸಿತು. ಆಸ್ಪತ್ರೆಯ ವಾಸನೆ ಹತ್ತಿರ ಕೂತ ಅವಳ ಮೈಯ ಕಮ್ಮಗಿನ ಗಂಧದಿಂದ ಅಸಹನೀಯವಾಗಿತ್ತು. ಮೋನಪ್ಪ ಅವಳ ಇರುವಿಕೆಯಿಂದಲೇ ಗೆಲುವಾದಂತಿದ್ದ. ಅವನು ಜಾನಕಿಯನ್ನು ನೋಡಿದ್ದು ಕೂರ್ಗೆ ದೇವರ ಹಬ್ಬದಲ್ಲಿ, ದಯಾನಂದನ ಮನೆ ಸೂರ್ವೆಯಲ್ಲಿ. ಆವತ್ತು ಹಬ್ಬದ ಕೋಳಿ ಸಂಡಿಗೆ ಬಡಿಸಲು ಬಂದಾಗ ಊಟಕ್ಕೆ ಕೂತಿದ್ದ ತಾನು ಕೋಳಿ ಸಾರು ತಿನ್ನುವುದಿಲ್ಲ ಎಂದು ಊಟದ ಎಲೆಗೆ ಕೈ ಅಡ್ಡ ಇಟ್ಟಾಗ ಹುಬ್ಬೇರಿಸಿದಳು. ದಯಾನಂದನ ದಾಯಾದಿಯಾದ ಅವಳು ಅದೆಲ್ಲೋ ಹಿಲ್ಲೂರು ಎಂಬ ಊರಿನಲ್ಲಿ ಇರುವುದಂತೆ. ಆಮೇಲೆ ದಯಾನಂದನೇ ಅವಳಿಗೆ ಹೇಳಿದ್ದ, ಬಿಳಿಗಿರಿ ದೇವಿಯ ಕಟಿಗೆದಾರನಾದ ಮೋನಪ್ಪ ಅದೆಲ್ಲ ತಿನ್ನುವುದಿಲ್ಲ, ಪೇಟೆಯಿಂದ ಮನೆಗೆ ಮೀನು ತರುವಾಗಲೂ ಕೋಲಿನ ತುದಿಗೆ ಮೀನಿನ ಚೀಲವನ್ನು ಸಿಕ್ಕಿಸಿಕೊಂಡು ಬರುತ್ತಾನೆ ಎಂದಿದ್ದ. ಆವಾಗ ಯಾಕೋ ನಕ್ಕಿದ್ದಳು. ಕೆಲ ದಿನಗಳ ಮೇಲೆ ಮದುವೆಯ ಪ್ರಸ್ತಾಪ ತೆಗೆದುಕೊಂಡು ಜಾನಕಿಯ ಅಪ್ಪ ಬಂದಾಗ ಮೋನಪ್ಪನಿಗೆ ಏನು ಹೇಳಬೇಕೆಂಬುದೇ ತಿಳಿದಿರಲಿಲ್ಲ. ತಾನು ಸದ್ಯ ಮದುವೆಯಾಗುವ ವಿಚಾರ ಇಟ್ಟುಕೊಂಡಿಲ್ಲ ಅಂದವನಿಗೆ ಹೇಳಿ ಕಳಿಸಿದ್ದ. ವಿಷಯ ತಿಳಿದ ಜಾನಕಿ ಜೀವ ಕೊಡಲು ಹೋಗಿದ್ದಳಂತೆ. ತಾನು ಕೋಮಣೆಯ ನಾಲ್ಕು ಮಾತನಾಡಿದ್ದಕ್ಕೆ ಅವಳೇನು ತಿಳಿದುಕೊಂಡಳೋ, ದಯಾನಂದ ಅವಳಿಗೇನೋ ಹೇಳಿ ಆಸೆ ಹುಟ್ಟಿಸಿದನೋ ಏನೋ ಅಂತೂ ಊರೆಲ್ಲ ಈ ವಿಷಯ ಗುಲ್ಲಾಗಿತ್ತು. ಮಾರನೇ ವರ್ಷವೇ ಜಾನಕಿ ಹತ್ತಿರ ಸೂರ್ವೆಗೆ ಮದುವೆಯಾಗಿ ಬಂದಿದ್ದಳು. ಆವಾಗ ಅಲ್ಲಲ್ಲಿ ತಾವು ಸಿಕ್ಕಾಗ ಮುಖದ ಮೇಲೆ ಮುಖ ಬಿದ್ದಾಗ ನಕ್ಕು ಮುಂದೆ ಹೋಗುತ್ತಿದ್ದರು. ಈಗ ಅವಳು ತನ್ನನ್ನು ನೋಡಲು ಬರಬಹುದೆಂದು ಮೋನಪ್ಪ ಅಂದುಕೊಂಡಿರಲಿಲ್ಲ. ಅಂದರೆ ತಾನು ಸ್ವಲ್ಪ ಸ್ವಲ್ಪವೇ ಸಾಯುತ್ತಿದ್ದೇನೆ. ಈಗ ತನ್ನನ್ನು ನೋಡಲು ಬರುತ್ತಿರುವ ಜನರನ್ನು ನೋಡಿದರೆ ಸಾವಿಗಿಂತ ಈ ರೋಗ ಭಯಂಕರವಾದದ್ದು. ಹೆಂಗಸರಿಬ್ಬರು ಅವನ ಕುರಿತೇ ಮಾತನಾಡುತ್ತಿದ್ದರೆ ಮೋನಪ್ಪನಿಗೆ ಮಾತನಾಡಿದರೆ ದಣಿವಾಗುತ್ತಿತ್ತೆಂದು ಅವನು ಮಾತನಾಡಿರಲಿಲ್ಲ. ಅವರು ಮಾತಾಡುತ್ತಾ ಮೋನಪ್ಪನನ್ನು ಮರೆತೇ ಬಿಟ್ಟಂತಿದ್ದರು. ಆಗಾಗ ಸೆರಗಿನ ತುದಿಯಿಂದ ಮೂಗನ್ನು ಕಣ್ಣನ್ನು ತಿಕ್ಕಿ ಒರೆಸಿಕೊಳ್ಳುತ್ತಿದ್ದರು. ಆ ಮಾತುಗಳು ಅವನಿಗೆ ಕೇಳಿಸಿ ತನ್ನ ಸಾವು ಇಲ್ಲೇ ಎಲ್ಲೋ ಸುಳಿದಾಡುತ್ತಿದೆ ಎಂದೆನಿಸಿ ಹಿಂಸೆಯಾಯಿತು. ಮಾತುಗಳನ್ನು ನಿಲ್ಲಿಸಲು ಮೋನಪ್ಪ ಜಾನಕಿಗೆ ಸಿಯಾಳದ ನೀರನ್ನು ಕೊಡಲು ಹೆಂಡತಿಗೆ ಹೇಳಿದ. ಕಣ್ಣು ಒರೆಸಿಕೊಳ್ಳುತ್ತಲೇ ಸಿಯಾಳವನ್ನು ಕೆತ್ತಿಸಿಕೊಂಡು ಬರಲು ಹೊರಹೋದಳು. ಕಿಟಕಿಯಿಂದ ಹೊರಗೆ ರಸ್ತೆಯಲ್ಲಿ ಹೋಗಿ ಬರುವ ಜನರನ್ನು ನೋಡುತ್ತಾ ಸುಮ್ಮನೆ ಕೂತಿದ್ದ ಜಾನಕಿಯನ್ನು ತನ್ನ ಹತ್ತಿರಕ್ಕೆ ಮೋನಪ್ಪ ಕೈಯಲ್ಲಿ ಸನ್ನೆ ಮಾಡಿ ಕರೆದ. ಜಾನಕಿ, ನಂಗಾಗಿ ಒಂದು ಕೆಲಸ ಮಾಡೋಕೆ ಆಗೋದೆ? ದಯಾನಂದನಿಗೆ ಒಂದು ಸಲ ಆಸ್ಪತ್ರೆಗೆ ಬಂದು ಹೋಗೋಕೆ ಹೇಳು. ಮಾತುಗಳನ್ನು ತಡೆತಡೆದು ತೊದಲುತ್ತಾ ಕಷ್ಟಪಟ್ಟು ಹೇಳಿದ. ಜಾನಕಿ, ಇದೇನ್ ದೊಡ್ಡ ವಿಷಯ, ಆದ್ರೆ ಇವತ್ತು ನಾನು ಅಂಕೋಲೆಯಲ್ಲಿ ಇಳಿದಾಗ ಅವನನ್ನು ನೋಡಿದ ಹಾಗಿತ್ತು. ಬಂದವ ಹೊರಗಿನಿಂದ ಹೊರಗೆ ಹೋದನೇನೋ. ನೀನು ಅದೆಲ್ಲ ಮನಸ್ಸಿಗೆ ಹಚ್ಕೊಳ್ಬೇಡ, ಬೇಗ ಹುಷಾರಾಗು ಅಂದಳು. ಜಾನಕಿ ಸರಸಿ ಲೋಟದಲ್ಲಿ ಹಾಕಿಕೊಟ್ಟ ಸಿಯಾಳದ ನೀರನ್ನು ಕುಡಿಯುತ್ತಿರುವಾಗ ಮೋನಪ್ಪ ತಮ್ಮ ಹೊನ್ನಪ್ಪ ಬಂದ. ಅವನು ಬಂದ ಮೇಲೆ ಹೆಚ್ಚು ಹೊತ್ತು ಕೂತಿರಲು ಆಗದೆ ತಾನಿನ್ನು 2 ದಿವಸ ಬಿಟ್ಟು ಇಲ್ಲಿಗೆ ಬರುತ್ತೇನೆಂದು ಎದ್ದಳು. ಬಾಕಿ ಉಳಿದ ನೆಟ್ಟಿಯ ಕೆಲಸ ಮುಗಿಸಿ ಬರುತ್ತೇನೆಂದು ದಯಾನಂದ ಹೇಳಿದನೆಂದು ಜಾನಕಿಯ ಮಗ ಮಾರನೇ ದಿನ ಮಲಗಿದ್ದ ಮೋನಪ್ಪನಿಗೆ ಹೇಳಿದ. ಅಲ್ಲಿದ್ದ ಯಾರೂ ಏನೂ ಹೇಳಲಿಲ್ಲ. ರಾತ್ರಿಯಿಂದ ಬೀಳುತ್ತಿದ್ದ ಮಳೆ ಒಬ್ಬರ ಮಾತು ಮತ್ತೊಬ್ಬರಿಗೆ ಕೇಳದಷ್ಟು ಜೋರಾಗಿ ಬೀಳುತ್ತಿತ್ತು. ಇವನ ಸ್ವಂತ ಕೆಲಸ ಯಾವಾಗಲೂ ಮುಗಿಯುವುದಿಲ್ಲ ಎಂದು ಜೀವ ಜಡವಾಗಿ ಸೋಲುತ್ತಿದೆ ಅನ್ನುವಾಗಲೂ ಮೋನಪ್ಪನಿಗೆ ಅನಿಸಿತು. ದಯಾನಂದ ಬರುವ ವಿಶ್ವಾಸವೇ ಅವನಿಗೆ ಉಳಿದಿರಲಿಲ್ಲ. ಅವನು ಬಂದು ದುಡ್ಡು ಕೊಡುವುದು ಬೇಡ, ಒಂದೇ ಒಂದು ಸಲ ತನ್ನನ್ನು ಮಾತನಾಡಿಸಿ ನನ್ನ ಕೈ ಹಿಡಿದು ನೇವರಿಸಿ ಬೇಗ ಹುಷಾರಾಗುತ್ತದೆ ಎಂದಿದ್ದರೂ ಸಾಕಿತ್ತು. ತಾನು ಎದ್ದು ಕೂತು ಬಿಡುತ್ತಿದ್ದೆ. ಅವನಿಗೆ ಕೊಟ್ಟ ಸಾವಿರ ಸಾವಿರ ರೂಪಾಯಿಗಳನ್ನು ಈಗ ಬದುಕಿ ಬಿಟ್ಟರೆ ಮುಂದೆ ಗಳಿಸಬಹುದಿತ್ತು. ಈ ಡಾಕ್ಟರುಗಳೆಲ್ಲ ಬೇಕು ಎಂದೇ ದಿನ ದೂಡುತ್ತಿದ್ದಾರೆ, ತಮ್ಮ ಹತ್ತಿರ ದುಡ್ಡಿಲ್ಲ ಎಂದು. ಇದು ಗುಣವಾಗುವ ರೋಗವಲ್ಲ ಎಂಬುದು ಮೋನಪ್ಪನಿಗೆ ಯಾವಾಗಲೂ ಅನಿಸಿತ್ತು. ಮಳೆಯಿಂದ ಆಸ್ಪತ್ರೆ ಒಳಗೆ ಚಳಿ ತೇವ ಹೆಚ್ಚಾಗುತ್ತಿತ್ತು. ಅವನ ದೇಹ ಕೂಡ. ಅವನನ್ನು ಬೆಚ್ಚಗಿರಿಸಲು ಸರಸಿ ಸರಿಯಾಗಿ ಹೊದಿಸಿದಳು. ನರ್ಸುಗಳು ಒಳಗೆ ಸೋರುವ ಮಳೆ ನೀರನ್ನು ತಡೆಯಲು ಕಿಟಕಿಗಳನ್ನು ಹಾಕಲು ಓಡಾಡುತ್ತಿದ್ದರು. ಅವನಿಗೆ ತನ್ನ ಕಣ್ಣ ಮುಂದಿನ ಜಗತ್ತು ಕಲಸಿ ಹೋಗುತ್ತಿದೆ ಎಂಬುದು ಅರಿವಿಗೆ ಬರುತ್ತಿರಲಿಲ್ಲ. ಎದುರಿಗೆ ಶಾಲೆಯಿಂದ ಆಸ್ಪತ್ರೆಗೆ ಕರೆದುಕೊಂಡ ಮಕ್ಕಳು, ಹೆಂಡತಿ, ಊರಿನ ಕೆಲ ಜನ ಮಂಜು ಮಂಜಾಗಿ ಕಾಣುತ್ತಿದ್ದರು. ಮಕ್ಕಳು ಅಪ್ಪನನ್ನು ಮಿಕಿ ಮಿಕಿ ನೋಡುತ್ತಿದ್ದರು. ಅವರಿಗೆ ಏನಾಗುತ್ತದೆ, ಅಪ್ಪ ಸಾಯುತ್ತಾ ಬಿದ್ದಿದ್ದಾನೆ ಎಂಬುದು ಗೊತ್ತಿರಲಿಲ್ಲ. ಸಾವು ಮಕ್ಕಳನ್ನು ಮೀರಿತ್ತು. ತನ್ನ ಸುತ್ತಲಿನ ಈಗಿನ ಇರುವು ಮೋನಪ್ಪನಿಗೆ ಮರೆತು ಹೋದಂತಾಗಿತ್ತು. ಅವನಿಗೆ ತಾನು ದಯಾನಂದನು ಬಿಡದೆ ನೋಡಿದ ಬಯಲಾಟಗಳು, ರಾಮನಗುಳಿ ಬೆಟ್ಟದ ಶಿಕಾರಿಯಲ್ಲಿ ಎದುರಾದ ಹುಲಿ, ಬಯಲಾಟಕ್ಕೆ ಹೋಗುವಾಗ ಗದ್ದೆ ಬಯಲಲ್ಲಿ ತನ್ನನ್ನು ತಬ್ಬಿದ ಹೆಂಗಸು, ಅದನ್ನು ದಯಾನಂದನಿಗೆ ಹೇಳಿದಾಗ ಅವ ನಕ್ಕಿದ್ದು, ದಯಾ, ನೀನು ದುಡ್ಡು ಕೊಡುವುದು ಬೇಡ, ಒಂದೇ ಒಂದು ಸಲ ನನ್ನನ್ನು ನೋಡಿ ಹೋಗು.
ಅವನಿಗೆ, ಆ ಬೋಳಿ ಮಗನಿಗೆ ಹೇಳಿ ಕಳಿಸಬೇಕು. ನಿನ್ನೆಯಿಂದ ಅವನಿಗೆ ಇದನ್ನು ಯಾರ ಮುಂದೂ ಹೇಳಲಾಗಲಿಲ್ಲ. ನಿನ್ನ ದುಡ್ಡು ಬೇಡ, ಬಂದು ಅಣ್ಣನನ್ನು ನೋಡು. ಯಾರೋ ಬಗ್ಗಿ ಕೈ ಮುಟ್ಟಿದಾಗ ಮೋನಪ್ಪನಿಗೆ ಎಚ್ಚರವಾಗಿ ದಯಾನಂದ ಬಂದಿರಬಹುದೆಂದು ಕಣ್ಣು ಬಿಟ್ಟು ನೋಡಲು ಪ್ರಯತ್ನಿಸಿದ. ಎದುರಿಗೆ ನಿಂತಿದ್ದ ಎಲ್ಲರ ಮುಖಗಳು ಗೀಜಿದಂತೆ ಕಾಣುತ್ತಿದ್ದವು. ಏನೋ ಹೇಳಲು ಪ್ರಯತ್ನಿಸುತ್ತಿದ್ದಾನೆಂದು ಅದೇನೆಂದು ಕೇಳಲು ಪ್ರಯತ್ನಪಟ್ಟರೂ ಯಾರಿಗೂ ಏನೂ ತಿಳಿಯುತ್ತಿರಲಿಲ್ಲ. ಆಸ್ಪತ್ರೆಯ ದುಡ್ಡನ್ನು ಮಗ ತಂದು ತುಂಬಿದ್ದಾನೆಂದು ಯಾರೋ ಹೇಳುತ್ತಿದ್ದುದು ಮೋನಪ್ಪನಿಗೆ ಕೇಳುವಂತಿರಲಿಲ್ಲ. ಕಾರವಾರದ ದೊಡ್ಡ ಆಸ್ಪತ್ರೆಗೆ ಮೋನಪ್ಪನನ್ನು ಒಯ್ಯುವುದಾಗಿ ಅವನ ನೆಂಟನೊಬ್ಬ ಹೇಳುತ್ತಿದ್ದ. ಎಲ್ಲಿ ಹೋದರೂ ಎಲ್ಲ ಒಂದೇ ಎಂಬುದು ಎಲ್ಲರಿಗೂ ಗೊತ್ತಾಗಿತ್ತು. ತಾನು ಮತ್ತು ದಯಾನಂದ ಸಣ್ಣವರಿರುವಾಗ ಹತ್ತುತ್ತಿದ್ದ ದಪ್ಪ ನೇರಳೆ ಮರ, ಗಾಳ ಹಾಕಿ ಹಿಡಿದ ಮಿಡುಕುವ ಮೀನುಗಳು ಮೋನಪ್ಪನ ಕಣ್ಣು ಮುಂದೆ ಬಂದವು. ಅದನ್ನು ನೆನೆಸುತ್ತಾ ಎಲ್ಲ ಮುಸುಕಾಗುತ್ತಿದ್ದಂತೆ ಅವನ ತಲೆ ಒಂದು ಕಡೆ ತಿರುಗಿಕೊಂಡಿತ್ತು. ಕೊನೆಗೂ ಅವನು ಅಣ್ಣನನ್ನು ನೋಡಲು ಬರಲಿಲ್ಲ. ಆವತ್ತಿನ ಮಳೆ ಹಗಲನ್ನು ಒದ್ದೆ ಮಾಡುತ್ತಿತ್ತು. ಇಲ್ಲಿಗೆ ಸಂದೀಪ ನಾಯಕರು ಬರೆದ ಕರೆ ಎಂಬ ಕತೆ ಮುಕ್ತಾಯವಾಯಿತು. ಓದಿದವರು ಪ್ರತಿಭಾ ನಿರಂಜನ್. ಇನ್ನೂ ಹೆಚ್ಚಿನ ಕತೆಗಳನ್ನು ಕೇಳುವ ಇಚ್ಛೆ ನಿಮಗಿದ್ದಲ್ಲಿ ಸಂಪರ್ಕಿಸಿ ಜಾಲತಾಣ kathagucca.